ಚುನಾವಣೆ ಬ್ಯಾರೋಮೀಟರ್ಗಿಂತ ಹೆಚ್ಚು ಶ್ರೇಷ್ಠವಾದದ್ದು. ಪ್ರಜಾಪ್ರಭುತ್ವ ಅಂದರೆ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ನಡೆಸುವ ಸರ್ಕಾರವೇ ಪ್ರಜಾಪ್ರಭುತ್ವ. ಪ್ರಜಾಪ್ರಭುತ್ವದಲ್ಲಿ ಚುನಾವಣೆ ಎಷ್ಟು ಮುಖ್ಯ ಅಂತಂದರೆ, ಚುನಾವಣೆ ಅಂತಂದರೆ ಫಸ್ಟ್ ಚುನಾ ನಮ್ಮನ್ನು ಆಳುವ ಪ್ರತಿನಿಧಿಗಳು ನಾವೇ ಆಯ್ಕೆ ಮಾಡುವ ಪ್ರಕ್ರಿಯೆಯನ್ನು ಚುನಾವಣೆ. ಚುನಾವಣೆ ಇಲ್ಲ ನಮ್ಮ ದೇಶ ಪ್ರ ಪ್ರಥಮವಾಗಿ ಫಸ್ಟಿಗೆ ನಾವು ಚುನಾವಣೆ ಚುನಾವಣೆ ಯಾಕೆ ಮಾಡಬೇಕು, ಚುನಾವಣೆ ಯಾಕೆ ಚುನಾವಣೆ ಇಲ್ ಇದ್ದಿದ್ರೆ ಇಲ್ದಿದ್ರೆ ಏನಾಗ್ತಿದೆ ಅಂತ ನೋಡ್ತಾ ಹೋದರೆ ಫಸ್ಟಿಗೆ ಇನ್ನು ಪ್ರಜಾಪ್ರಭುತ್ವದಲ್ಲಿ ಚು ಪ್ರಜಾಪ್ರಭುತ್ವ ಪ್ರಜಾಪ್ರಭುತ್ವ ಹೊಂದಿರುವ ದೇಶದಲ್ಲಿ ಚುನಾವಣೆಗಳು ಹೆಚ್ಚು ಉಪಯುಕ್ತ. ಪ್ರಜಾಪ್ರಭುತ್ವದಲ್ಲಿ ಸರ್ಕಾರ ಮತ್ತು ಪ್ರಜೆಗಳನ್ನು ಪ್ರತಿನಿಧಿಗಳನ್ನು ಮೌಲ್ಯಮಾಪನ ಮಾಡುವುದೇ ಸರ್ಕ ಇದು ಚುನಾವಣೆ ಆಗಿರ್ತದೆ. ಚುನಾವಣೆ ಪ್ರಜಾಪ್ರಭುತ್ವದಲ್ಲಿ ಚುನಾವಣೆ ನಡೆದಿದ್ದರೆ ಪ್ರಜಾಪ್ರಭುತ್ವ ಒಂದು ತುಕ್ಕು ಹಿಡಿದ ಯಂತ್ರವಾಗಿ ಕಾಣ್ತದೆ. ಪ್ರಜಾಪ್ರಭುತ್ವ ಹೊಂದಿರುವ ದೇಶದಲ್ಲಿ ಉತ್ತಮ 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 ಪ್ರತಿನಿಧಿಗಳನ್ನು ಆಯ್ಕೆ ಮಾಡಲು ನಾವು ಅವಕಾಶ ಮಾಡಿ. ಈಗ ನೋಡ್ರಿ, ಪ್ರಜಾಪ್ರಭುತ್ವದಲ್ಲಿ ನಾವು ಚುನಾ ಚುನಾವಣೆ ಮೂಲಕ ಒಳ್ಳೆಯ ವ್ಯಕ್ತಿಗಳನ್ನ ಒಬ್ಬ ಈಗ ಒಂದು ಒಳ್ಳೆಯ ಸರ್ಕಾರ ಅಧಿಕಾರಕ್ಕೆ ಬರಬೇಕಾದ್ರೆ ಅದು ಚುನಾವಣೆ ಮೂಲಕ ಮಾತ್ರ ಸಾಧ್ಯ. ನಿರಂಕುಶತ್ವ ಮೂಲಕ, ದಬ್ಬಾಳಿಕೆ ಮೂಲಕ, ಇನ್ನಿತರ ಯಾವುದೇ ಕಾರಣಗಳ ಮೂಲಕ ನಾವು ಒಂದು ಸರ್ಕಾರವನ್ನು ಆಡ ಆಡಳಿತಕ್ಕೆ ತರಲಿಕ್ಕೆ ಸಾಧ್ಯ ಇಲ್ಲ. ಅದು ಕೇವಲ ಚುನಾವಣೆ ಮೂಲಕ ಮಾತ್ರ ಸಾಧ್ಯ. ಅದೇ ಅದೇ ರೀತಿ ಒಂದು ಕೆಟ್ಟ ಸರ್ಕಾರವನ್ನು ತೆಗೆದು ಹಾಕ್ತಕ್ಕಂಥ ಕೆಲಸ ಮಾಡೋದು ಅದು ಚುನಾವಣೆ ಮಾತ್ರ. ಅದೇ ರೀತಿ ನಾವು ಈಗ ಒಬ್ಬ ಚಹಾ ಮಾರುವಂಥ ವ್ಯಕ್ತಿಯ ದೇಶದ ಪ್ರಧಾನಮಂತ್ರಿಯಾಗಿ ಕಾರ್ಯನಿರ್ವಹಿಸುತ್ತಾನೆ ಅಂದರೆ ಅದು ಮೂಲ ಕಾರಣ ಚು ಚುನಾವಣೆ. ಅದೇ ರೀತಿ ಒಬ್ಬ ಬುಡಕಟ್ಟು ಜನಾಂಗದಲ್ಲಿ ಜನಿಸಿದ ಮಹಿಳೆ ದೇಶದ ದೇಶದ ರಾಷ್ಟ್ರಪತಿಯಾಗಿ ಕಾರ್ಯನಿರ್ವಹಿಸ್ತಾನೆ ಅಂದರೆ ಅದಕ್ಕೆ ಮೂಲ ಕಾರಣ ಚುನಾವಣೆ. ಇದು ಬೇರೆ ಯಾವುದು ಹಣದಿಂದ ಹಣದಿಂದಾಗಲಿ, ನಿರಂಕುಶವಾಗಲಿ, ದಬ್ಬಾಳಿಕೆ ಮುಖಾಂತರ ಆಗಲಿ, ಯಾವುದೇ ರೀತಿಯ ಮುಖಾಂತರ ಆಗಲಿ ಚುನಾವಣೆಯಲ್ಲಿ ಅವಕಾಶ ಇಲ್ಲ. ಅದು ಕೇವಲ ಚುನಾವಣೆಯಲ್ಲಿ ಒಬ್ಬ ಒಳ್ಳೆಯ ವ್ಯಕ್ತಿಗಳನ್ನು ಆಯ್ಕೆ ಮಾಡಬೇಕಾದ್ರೆ ಅದು ಚುನಾವಣೆಗಳು ಬಹಳ ಪ್ರಮುಖವಾಗಿ ಪಾತ್ರ ವಹಿಸಿ. ಇನ್ನು ನಮ್ಮ ದೇಶದಲ್ಲಿ ಚುನಾವಣೆ ನಡೆದಿದ್ದರೆ ಏನಾಗ್ತಿತ್ತು ಚುನಾವಣೆ ನಡೆದಿದ್ದರೆ ಏನಾಗ್ತಿತ್ತು ಅಂದರೆ, ಚುನಾವಣೆ ನಡೆದಿದ್ರೆ ಈ ಜನಸಾಮಾನ್ಯರಿಗೆ ಗೌರವ ಸಿಗ್ತಿರ್ಲಿಲ್ಲ. ಈ ಜನಸಾಮಾನ್ಯರು ಯಾರಂತ ಯಾರಿಗೂ ಗೊತ್ತಾಗ್ತಿಲ್ಲ. ಜನಸಾಮಾನ್ಯರ ಹತ್ತಿರಕ್ಕೆ ಯಾರು ಬರ್ತಿರಲಿಲ್ಲ. ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಜನಸಾಮಾನ್ಯರ ಹತ್ತಿರ ಪ್ರತಿನಿಧಿಗಳು ಜನಸಾಮಾನ್ಯರ ಹತ್ತಿರ ಬರ್ತಾರೆ. ಅದು ಕೇವಲ ಮತವನ್ನು ಕೇಳಲಿಕ್ಕೆ. ಆ ಜನಸಾಮಾನ್ಯರು ಈ ಮತ ಮತ ಹಕ್ಕನ್ನು ಬಿಟ್ಟು ಬೇರೆ ಯಾವ ಹಕ್ಕನ್ನು ಕೊಟ್ಟಿಲ್ಲ. ಮತ ಹಕ್ಕದ ಮಾತ್ರಕ್ಕೆ ಈ ಚು ಪ್ರತಿನಿಧಿಗಳು ಈ ಮತದಾರರ ಹತ್ರ ತಲೆಬಾಗ್ತಾರೆ. ಈ ಚುನಾವಣೆಗಳು ಏನು ಚುನಾ ಚುನಾವಣೆಗಳು ಮತದಾರರು ಈಗ ಚು ಮತದಾರರು ಮತ ಮತವನ್ನು ಹಾಕಲಿಕ್ಕೆ ಈ ಪ್ರತಿನಿಧಿಗಳ ಪ್ರತಿನಿಧಿಗಳ ಪ್ರತಿನಿಧಿಗಳೇ ಮತದಾನ ಹಾಕ್ ಪ್ರತಿನಿಧಿಗಳಿಗೆ ಮತವನ್ನು ಹಾಕಲಿಕ್ಕೆ. ಈಗ ನೋಡಿ, ಚುನಾವಣೆಗಳು ದೇಶದ ಅಭಿವೃದ್ಧಿಗೆ ದೇಶದ ಅಭಿವೃದ್ಧಿ ಆಗಲಿ ಇನ್ನಿತರ ಕಾರಣಗಳಿಗೆ ಅವು ಚುನಾವಣೆ ಪ್ರಮುಖ ಪಾ ಏಕೆಂದರೆ ಚುನಾವಣೆಗಳು ದೇಶದ ಅಭಿವೃದ್ಧಿಯಲ್ಲಿ ಹೇಗೆ ಪಾತ್ರ ವಹಿಸುತ್ತೆ ಅಂದರೆ, ಈಗ ಒಂದು ಆಯ್ ಒಂದು ನಿರ್ದಿಷ್ಟ ಅವಧಿಗೆ ಆಯ್ಕೆಯಾದ ಒಬ್ಬ ಪ್ರತಿನಿಧಿ ಮುಂದಿನ ಮರು ಆಯ್ಕೆಗೆ ಬಯಸುತ್ತಾನೆ. ಈ ಮೊದಲನೇ ಚುನಾವಣೆಯಲ್ಲಿ ಅವನು ಆಯ್ಕೆ ಆದ ನಂತರ ಆಯ್ಕೆ ಆದಾಗ ಅವನು ಈ ದೇಶಕ್ಕಾಗಿ, ಈ ಈ ಕ್ಷೇತ್ರಕ್ಕಾಗಿ, ಈ ರಾಜ್ಯಕ್ಕಾಗಿ ಏನು ಮಾಡಿದ ಅಂತೇಳಿ ಈ ಮತದಾರರು ಅವನ ಹಿನ್ನೆಲೆಯನ್ನು ನೋಡ್ತಾ ಹೋಗ್ತಾರೆ. ಹಿನ್ನೆಲೆಯನ್ನು ನೋಡಿದ ನಂತರ ಮುಂದಿನ ಚುನಾವಣೆಯಲ್ಲಿ ಅವನಿಗೆ ಮತವನ್ನು ಹಾಕಲಿಕ್ಕೆ ಈ ಮ ಈ ಮತ್ತೆ ಮತವನ್ನು ಹಾಕಿದರೆ ಇವನು ಯೋಗ್ಯ, ಮತ್ತೆ ಈ ಈ ವ್ಯಕ್ತಿ ಈ ವ್ಯಕ್ತಿ ಮತ್ತೆ ಈ ಕ್ಷೇತ್ರಕ್ಕೆ ಅಭಿವೃದ್ಧಿ ಮಾಡ್ತಾನೆ, ಈ ದೇಶಕ್ಕೆ ಅಭಿವೃದ್ಧಿ ಮಾಡ್ತಾನೆ, ಈ ರಾಜ್ಯಕ್ಕೆ ಅಭಿವೃದ್ಧಿ ಮಾಡ್ತಾನೆ ಅಂತಕ್ಕಂಥದ್ದು ಜನಪ್ರತಿನಿಧಿಗಳಿಗೆ ಗೊತ್ತಾಗ್ತದೆ. ಆದ್ರಿಂದ ಚುನಾವಣೆಗಳು ದೇಶದ ಅಭಿವೃದ್ಧಿಯಲ್ಲಿ, ಈ ಕ್ಷೇತ್ರದ ಅಭಿವೃದ್ಧಿಯಲ್ಲಿ, ರಾಜ್ಯದ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತವೆ. ಅದೇ ರೀತಿಯಾಗಿ ಚುನಾವಣೆಗಳು ಚುನಾವಣೆಗಳು ಈಗ ಚುನಾವಣೆ ಚುನಾವಣೆಗಳು ಈ ಈ- ಈಗ ಯಾವ ರೀತಿ ನಡೀತಾ ಇದ್ದಾವೆ ಅಂತಂದರೆ, ಚುನಾವಣೆ ಹಣದಿಂದ ಆಗಲಿ, ಹಣದ ಹಣಕ್ಕೆ ಹಣಕ್ಕೆ ಮರಳಾಗಿ ಅಥವಾ ಇನ್ನಿತರ ಆಮಿಷಗಳಿಗೆ ಒಳಗಾಗಿ ಚುನಾವಣೆಗಳು ನಡೀತಿದ್ದಾವೆ. ಈಗ ನೋಡ್ರ, ಈಗ ನಾವು ನೀವೆಲ್ಲ ನೋಡಿದ್ರೆ ಐದು ರೂಪಾಯಿ ಐದು ರೂಪಾಯಿ ಪೆನ್ನಿನಿಂದ ಹಿಡಿದು ಐದು ಲಕ್ಷ ರೂಪಾಯಿವರೆಗೂ ವಸ್ತುಗಳನ್ನು ಖರೀದಿ ಮಾಡಿದ್ರು ಮೊದಲಿಗೆ ಅದನ್ನು ಉಪಯೋಗಿಸಿ ನಾವು ಖರೀದಿ ಮಾಡ್ತೀವಿ. ಅದೇ ರೀತಿ ಮತದಾನ ಮಾಡುವ ಸಂದರ್ಭದಲ್ಲಿ ಒಂದು ಮತಪತ್ರ ಮತಪತ್ರ ಅಂತಂದ್ರೆ ಬ್ಯಾರೋಮೀಟರ್, ಇದು ಬಂದೂಕಿನ ಬುಲೆಟ್ಗಿಂತ ಹೆಚ್ಚು ಶ್ರೇಷ್ಠವಾದ ಮತಪತ್ರ ನಮ್ಮ ಮುಂದೆ ಇರ್ತದೆ. ಈ ಮತಪತ್ರದಲ್ಲಿ ನಾವು ಮತವನ್ನು ಹಾಕುವಾಗ ಇಂಥ ವ್ಯಕ್ತಿಗೆ ಈ ಮತವನ್ನು ಹಾಕಿದ್ರೆ ಇವನು ಯೋಗ್ಯ ಅಥವಾ ಈ ದೇಶಕ್ಕೆ ಅಭಿವೃದ್ಧಿ ಮಾಡ್ತಾನ, ಈ ರಾಜ್ಯಕ್ಕೆ ಅಭಿವೃದ್ಧಿ ಮಾಡ್ತಾನ ಅಂತ ಪ್ರತಿಯೊಬ್ಬ ವ್ಯಕ್ತಿಯು, ಪ್ರತಿಯೊಬ್ಬ ಮತದಾರನು ಕೂಡ ಆ ಮತವನ್ನು ಹಾಕುವ ಸಂದರ್ಭದಲ್ಲಿ ಆ ಅದೇನು ಬಂದೂಕಿನ ಬುಲೆಟ್ಗಿಂತ ಹೆಚ್ಚು ಶ್ರೇಷ್ಠವಾದ ಮತಪತ್ರದಲ್ಲಿ ಆ ಏನು ತಲೆ ಉಪಯೋಗಿಸಿ ಅಥವಾ ಯೋಚನೆ ಮಾಡಿ ಮತದಾನ ಮಾ- ಮತದಾನ ಮಾಡ್ತಾನ, ಅವಾಗ ದೇಶ ಅಭಿವೃದ್ಧಿ ಹೊಂದಲಿಕ್ಕೆ ಸಾಧ್ಯ ಅಂತೇಳಿ ನಾವು ನೋಡ್ಬೋದು. ಇನ್ನು ಪ್ರಜಾಪ್ರಭುತ್ವ ಹೊಂದಿದ ದೇಶದಲ್ಲಿ ಚುನಾವಣೆಗಳು ಪ್ರಮುಖ ಪಾತ್ರ ವಹಿಸುತ್ತವೆ. ಪ್ರಜಾಪ್ರಭುತ್ವದಲ್ಲಿ ಚುನಾವಣೆಗಳು ಇಲ್ದಿದ್ರೆ ಏನಾಗ್ತಿತ್ತು? ಚ- ಪ್ರಜಾಪ್ರಭುತ್ವದಲ್ಲಿ ಚುನಾವಣೆಗಳು ಪ್ರಮುಖ ಪಾತ್ರ ವಹಿಸ್ತವೆ. ಅದೇ ರೀತಿಯಾಗಿ ಪ್ರಜಾಪ್ರಭುತ್ವದಲ್ಲಿ ಪ್ರಜಾಪ್ರಭುತ್ವದಲ್ಲಿ ಚುನಾವಣೆಗಳು ಚುನಾವಣೆಗಳು ರಾಜಕೀಯ ಪಕ್ಷಗಳಿಗೆ ಕೂಡ ಆಗಲಿ, ಪ್ರತಿನಿಧಿಗಳಿಗೆ ಆಗಲಿ, ಎಲ್ಲರಿಗೂ ಕೂಡ ಒಂದು ಒಳ್ಳೆಯ ರೀತಿಯ ರಾಜಕೀಯ ಮನೋಭಾವನೆ, ರಾಜಕೀಯ ಶಿಕ್ಷಣವನ್ನು ತಿಳಿಸ್ತವೆ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ.